ಈಗ ಮಾನ್ಯ ಸುಬ್ಬಾರೆಡ್ಡಿ ಅವರು ಸತತ ಪ್ರಯತ್ನ ಇವತ್ತು ಈ ಒಂದು ತಾಲೂಕಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆ ನಿವಾರಿಸಬೇಕು ಅಂತ ಹೇಳಿ ಬಹಳ ವರ್ಷಗಳಿಂದ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಕಡೆದಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇವತ್ತು ಬಾಗೇಪಲ್ಲಿ ಈ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಗಂಟ್ಲು ಮಲ್ಲಮ್ಮ ಯೋಜನೆ ನಿಮಗೆ ಗೊತ್ತಿದೆ. ನಾನು ಕಳೆದ ಬಾರಿ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಹೇಳಿದ್ದೆ, ಗಂಟ್ಲು ಮಲ್ಲಮ್ಮ ಯೋಜನೆಯನ್ನ ಮಂಜೂರು ಮಾಡಿಸ್ತಕ್ಕಂಥ ಒಂದು ಪ್ರಯತ್ನ ಆಗ್ತಾ ಇದೆ, ಸದ್ಯದಲ್ಲೇ ಸಿಹಿ ಸುದ್ದಿ ಕೊಡ್ತೀವಿ ಅಂತಕ್ಕಂಥದ್ದು. ಮೊನ್ನೆ ಎರಡನೇ ತಾರೀಕು ನಡೆದಂತ ಸಚಿವ ವಿಶೇಷ ಸಚಿವ ಸಂಪುಟದಲ್ಲಿ ನೂರ ಎಂಬತ್ತೊಂಬತ್ತು ಕೋಟಿ ಇವತ್ತು ಗಂಟ್ಲು ಮಲ್ಲಮ್ಮ ಯೋಜನೆಗೆ ರಾಜ್ಯ ಸರ್ಕಾರ ಮಂಜೂರು ಮಾಡಿ ಈಗ ಅಧಿಕೃತ ಆದೇಶ ಕೂಡ ಹೊರಬಂದಿದೆ. ನಿರಂತರವಾಗಿ ಪ್ರಯತ್ನ, ಪ್ರತಿಯೊಂದು ಹಂತದಲ್ಲೂ ನಿರಂತರವಾಗಿ ಒಂದ್ ಕಡೆ ಅವರು, ಮತ್ತೊಂದ್ ಕಡೆ ನಾನು, ಇಬ್ರು ಅವರು ಹೋಗಿ ನನಗೆ ಇಂಥ ಕಡೆ ಇದೆ ಅಂತ ಹೇಳಿದ್ರೆ ಮತ್ತೆ ನಾವು ಅದನ್ನ ಬೆನ್ನಿಂದ ಬೀಳುವಂಥದ್ದು. ಇಬ್ಬರು ಒಟ್ಟಾಗಿ ಅದರಲ್ಲಿ ನನಗಿಂತ ಹೆಚ್ಚಾಗಿ ಸುಬ್ಬಾರೆಡ್ಡಿ ಅವರು ಅದರ ಬೆನ್ನಿಂದ ಬಿದ್ದು ಹಣಕಾಸು ಇಲಾಖೆಯಲ್ಲಿ ಇದಕ್ಕೆ ವಿಶೇಷವಾದಂತ ಒಂದು ಅನುಮತಿಯನ್ನ ಪಡ್ಕೊಳ್ತಕ್ಕಂತ ಒಂದು ಕೆಲಸ ಆಗಿದೆ. ಇವತ್ತು ಇದು ನೀವೆಲ್ಲರೂ ಬಹುಶಃ ಸುಬ್ಬಾರೆಡ್ಡಿ ಅವರಿಗೆ ಈ ವಿಚಾರದಲ್ಲಿ ನೀವೆಷ್ಟು ಚಿರಋಣಿಗಳಾದ್ರೂ ಬಹುಶಃ ಸಾಲದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದರ ಜೊತೆಯಲ್ಲಿ ಬಹಳ ವರ್ಷಗಳ ಬೇಡಿಕೆ ಭಾಗ್ಯ ನಗರ ಆಗ್ಬೇಕು ಅಂತಕ್ಕಂಥ ಬೇಡಿಕೆ, ಅದನ್ನು ಕೂಡ ಮಾನ್ಯ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರಿಗೆ ನಾವು ಹೇಳಿದ ತಕ್ಷಣ ಏನು ನಾವು ಒಂದು ಈ ಒಂದು ಸಂಪುಟದ ಸಭೆಯ ವಿಚಾರವಾಗಿ ಪೂರ್ವಭಾವಿ ಸಭೆಗಳನ್ನ ಮಾಡಿದಾಗ ನಮ್ಮ ಭಾಗಗಳಿಗೆ, ನಮ್ಮ ಜಿಲ್ಲೆಯಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ಆಗ್ಬೇಕು, ಏನು ವಿಶೇಷ ಯೋಜನೆಗಳನ್ನ ತರಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿದಾಗ, ಆಗ ನಾವು ಚರ್ಚೆ ಮಾಡಿದಾಗ ಈ ವಿಚಾರಗಳನ್ನ ಮುಂದೆ ಇಟ್ಟು ಆಗ ಅವರು ಖಂಡಿತ ಇದನ್ನು ಮಾಡ್ತೇನೆ ಅಂತ ಹೇಳಿ ಅದು ಕೂಡ ಇವತ್ತು ಸಂಪುಟದಲ್ಲಿ ಅನುಮೋದನೆ ಆಗಿದೆ. ಮುಂದಿನ ದಿನಗಳಲ್ಲಿ ಕಂದಾಯ ಇಲಾಖೆಯಿಂದ ಆದೇಶಗಳು ಬಂದ ಮೇಲೆ ಅದು ಎಲ್ಲ ದಾಖಲಾತಿಗಳಲ್ಲಿ ಭಾಗ್ಯ ನಗರವಾಗಿ ಪರಿವರ್ತನೆ ಬದಲಾವಣೆ ಆಗ್ತಕ್ಕಂಥ ಇವತ್ತು ಅವಕಾಶಗಳು ಆದಷ್ಟು ಬೇಗ ನಾವು ಮಾಡ್ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.